ನಿಮ್ಮ ಹೊಲಗಳಲ್ಲಿ ಹುತ್ತ ಇದ್ರೆ ಏನರ್ಥ?
ತುಂಬಾ ಇದೆ ಅಲ್ಲ?
ಹಾ
ಓಕೆ, ಏನ್ ಕಾರಣ?
ಸರ್, ಅದೇ ನನಗೆ ಗೊತ್ತಿರೋ ಹಾಗೆ ಯಾವ ಮಣ್ಣು ಫಲವತ್ತಾಗಿರುತ್ತೆ ಅಲ್ಲಿ ಈ ತರದ್ದು ಹುತ್ತಗಳು ಜಾಸ್ತಿ ಬೆಳೆಯುತ್ತೆ ಅಂತ ಕೇಳಿದೀನಿ.
ಹ್ಮ್. ಓಕೆ.
ಗೆದ್ಲಿಗೆ ಆಹಾರ ಅಂದ್ರೆ ಏನು? ಈ ಕೃಷಿ ತ್ಯಾಜ್ಯ.
ಓಕೆ. ಹ್ಮ್.
ಈ ಕೃಷಿ ತ್ಯಾಜ್ಯ ಎಲ್ಲಿರುತ್ತೆ ಅದನ್ನ ತಿಂದು ಅವು ಜೀವಿಸುತ್ತೆ.
ಹ್ಮ್. ಹ್ಮ್.
ನಾವು ಕೃಷಿ ತ್ಯಾಜ್ಯನೇ ಭೂಮಿನಲ್ಲಿ ಬಿಡ್ದಿರಾ ಅದಕ್ಕೆಲ್ಲ ನಾವು ಕೆಮಿಕಲ್ ಹಾಕಿದ್ರೆ ಅದ್ರ ಮೇಲೆ ಅದು ಹೋಗಿ ತಿಂದಾಗ ಅದು ಆಟೋಮೆಟಿಕಲಿ ಸತ್ತೋಗುತ್ತೆ.
ಹ್ಮ್. ಹಾ, ಕರೆಕ್ಟ್. ಹ್ಮ್.
ಕೃಷಿ ತ್ಯಾಜ್ಯನ ಬಿಡ್ಲೇ ಇಲ್ಲ ಭೂಮಿನಲ್ಲಿ, ಅದಕ್ಕೇನು ತಿನ್ನಕ್ಕೆ ಸಿಗ್ತಾ ಇಲ್ಲ ಅಂದ್ರೆ ಅವಾಗ್ಲೂ ಅಲ್ಲಿ ಇರೋದಕ್ಕೆ ಆಗಲ್ಲ.
ಹ್ಮ್.
ಅದು ಅದು ಆಹಾರ ಹರಿಸ್ಕೊಂಡು ಬೇರೆ ಕಡೆ ಎಲ್ಲ ಹೋಗಿ ಹೋಗುತ್ತೆ.
ಹ್ಮ್.
ನಮ್ ಭೂಮಿನಲ್ಲಿ ನಾನು ಇವಾಗೆಲ್ಲ ನೀವು ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಈ ರೋಟಾವೇಟರ್ ಹೊಡೆದಿರ್ತೀನಿ ನಾನು, ರೋಟಾವೇಟರ್ ಬಳಸ್ತೀನಿ, ಟ್ರ್ಯಾಕ್ಟರ್ ಬಳಸ್ತೀನಿ.
ಹ್ಮ್. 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 ಹ್ಮ್.
ಈ ಗರಿ ಎಡೆಮಟ್ಟೆ ಎಲ್ಲ ಪೀಸ್ ಪೀಸ್ ಆಗಿ ಪೀಸ್ ಪೀಸ್ ಆಗಿ ಬೀಳುತ್ತೆ.
ಹ್ಮ್.
ಅದೆಲ್ಲ ಆಹಾರ ಇದಕ್ಕೆ, ಅದನ್ನ ಆಹಾರ ತಿನ್ನುತ್ತೆ.
ಕರೆಕ್ಟ್. ಹ್ಮ್.
ಸೊ ನಮ್ ಜಮೀನಲ್ಲಿ ಯಥೇಚ್ಛವಾಗಿ ಅದಕ್ಕೆ ಆಹಾರ ಸಿಗ್ತಾ ಇದೆ.
ಹ್ಮ್.
ಹಂಗಾಗಿ ನನಗೆ ಗೊತ್ತಿರೋ ಹಂಗೆ ಈ ತರದ್ದು ಹುತ್ತಗಳು ನಮ್ ಜಮೀನಲ್ಲಿ ಒಂದು ಹದಿನೈದು ಇಪ್ಪತ್ತು ಮೇಲಿದೆ.
ಹ್ಮ್. ಅಂದ್ರೆ ಫಲವತ್ತತೆ ತುಂಬಾ ಚೆನ್ನಾಗಿದೆ, ಕೃಷಿ ತ್ಯಾಜ್ಯ ವಸ್ತುಗಳು ಅಲ್ಲೇ ಇದೆ ಅಂತ.
ಆ ಫಲವತ್ತಾಗಿದ್ರೆ ಆ ಆ ಇದ್ರೆ ಅದು ಆಟೋಮೆಟಿಕಲಿ ಈ ತರದ್ದು ಹುತ್ತ ಬರುತ್ತೆ.
ಹಾ.